ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಕೈಹಿಡಿದು ನಡೆಸೆನ್ನನು ಧಾರಾವಾಹಿಯ ಮೂವತ್ತನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಕಥೆಯ ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಬೇಟೆ ತಪ್ಪಿಸ್ಕೊಂಡು ಹೋಗಾಯಿತು. ಅರುಣ್ ಹೇಳಿದ ಮಾತು ಮಾಯಾಳ ಮನಸ್ಸಿಗೆ ತಾಕಿದಾಗ ಅವಳ ಮೆದುಳು ಕೆಲಸ ಮಾಡುವುದನ್ನೇ ನಿಲ್ಲಿಸಿದಂತಾಯಿತು. ಏನು ಹೇಳ್ತಾ ಇದೆಯಾ ಅರುಣ್? ಅವನ ಮಾತು ನಂಬಲಾಗದವಳಂತೆ ಕೇಳಿದಳು. ನಿನ್ನೆ ರಾತ್ರಿ ಗಿರ್ಜಮ್ಮನ ಆರೋಗ್ಯದಲ್ಲಿ ಏರ್ಪೇರಾಗಿದೆ. ಇಲ್ಲಿ ರವೀಶ್ ಇಲ್ಲದೇ ಇದ್ದಿದ್ದರಿಂದ ಗಿರ್ಜಮ್ಮ ಅವರನ್ನು ಬೆಂಗಳೂರಿಗೆ ಕರ್ಕೊಂಡು ಹೋಗಿದ್ದಾರೆ. ಅರುಣ್ ಅಸಹಾಯಕತೆ ಬೆರೆತ ಕೋಪದಲ್ಲಿ ಹೇಳಿದ. ಛೇ, ಮೋಸ್ಟ್ಲಿ ಈ ವಿಷಯ ಹೇಳೋದಕ್ಕೆ ಅಂತಲೇ ಸುಮಂತ್ ಅಷ್ಟು ಸರಿ ಕೆಲಸ ಕರೆ ಮಾಡಿದ್ದಾನೆ ಅನಿಸುತ್ತೆ. ನಾನು ಮಾತ್ರೆ ತಗೊಂಡಿದ್ರಿಂದ ನನಗೆ ಎಚ್ಚರನೇ ಆಗಿಲ್ಲ. ಓ ಜೀಸಸ್, ಈಗ ಅಣ್ಣಯ್ಯನಿಗೆ ತುಂಬ ಕೋಪ ಬಂದಿರುತ್ತೆ. ಹೀಗೆ ಯೋಚಿಸುತ್ತಾ ನಿಂತಿದ್ದ ಮಾಯಾಳ ಯೋಚನೆಯ ತಂತು ಕಡಿಯುವಂತೆ ಅವಳ ಮೊಬೈಲ್ ರಿಂಗಾಯಿತು. ಪರದೆ ಮೇಲೆ ಅಣ್ಣಯ್ಯನ ಹೆಸರು ಕಾಣಿಸುತ್ತಾ ಇದ್ದಂತೆ ಮಾಯಾಳ ಕೈಕಾಲು ನಡುಗಲು ಆರಂಭಿಸಿತು. ನೊಸಲ ಮೇಲೆ ಬೆವರ ಹನಿಗಳು ಶೇಖರವಾಗತೊಡಗಿದವು. ಕರೆ ಸ್ವೀಕರಿಸಿ ಕಿವಿಗೆ ಇಡುತ್ತಿದ್ದ ಹಾಗೆ, ಈಗಲೇ ಮನೆಗೆ ಬಾ ಎಂದಷ್ಟೇ ಹೇಳಿ ಕರೆ ತುಂಡರಿಸಿದನು ಅಣ್ಣಯ್ಯ. ತೀವ್ರ ಆತಂಕ ತುಂಬಿದ ನೋಟ ಹಾರಿಸಿದಳು ಅರುಣನೆಡೆ. ಅವನ ಕೋಪ ಮಾಯಾಳನ್ನು ಸುಟ್ಟು ಬಿಡುವಂತೆ ಇತ್ತು. ಮಾಯಾಳಿಗೆ ಬಂದ ಕರೆಯ ವಿಷಯ ತನಗಾಗಲೇ ತಿಳಿದಿದೆ ಎಂಬರ್ಥದಲ್ಲಿ ಗೇಟಿನ ಕಡೆ ಕೈ ತೋರಿದ ಅರುಣ್. ನೀನು ಬರಲ್ವಾ? ಸೋತ ದನಿಯಲ್ಲಿ ಕೇಳಿದಳು ಮಾಯಾ. ನಕಾರಾತ್ಮಕವಾಗಿ ತಲೆಯಾಡಿಸಿದ ಅರುಣನನ್ನು ಯಾಚನೆಯ ದೃಷ್ಟಿಯಲ್ಲಿ ನೋಡಿದಳು ಮಾಯಾ. ನನಗೆ ಇಲ್ಲಿ ಬೇರೆ ಕೆಲಸ ಇದೆ, ನೀನು ಹೋಗು, ಅಣ್ಣಯ್ಯನಿಗೆ ಎದುರು ಮಾತಾಡಬೇಡ. ಮಾಯಾ ಅಲ್ಲಿಂದ ಹೊರಡುತ್ತಿದ್ದಂತೆ ಅಣ್ಣಯ್ಯನಿಗೆ ಕರೆ ಮಾಡಿದ ಅರುಣ್, ಮಾಯಾ ಹೊರಟಿದ್ದಾಳೆ ಎಂದು ವಿಷಯ ತಿಳಿಸಿದ. ಮನೆಯಲ್ಲಿ ಯಾರ್ಯಾರಿದ್ದಾರೆ ಎಂಬ ಅಣ್ಣಯ್ಯನ ಪ್ರಶ್ನೆಗೆ ಸರಿಯು ಮತ್ತು ಅಪ್ಪು ಇದ್ದಾರೆ ಎಂದುತ್ತರಿಸಿದ. ಸರಿ, ಈಗ ನೀನೇನು ಮಾಡಬೇಕು ಅಂತ ಇದೆಯಾ ಎಂದು ಕೇಳಿದ ಅಣ್ಣಯ್ಯ ಕುತೂಹಲದಿಂದ. ಸರಿಯು ಒಲವು ಯಾರ ಕಡೆಗಿದೆ, ಯಾವ ಕಡೆಗಿದೆ ಅನ್ನೋದನ್ನು ತಿಳ್ಕೋಬೇಕು. ಅವಳನ್ನು ನಮ್ಮ ಕಡೆ ಸೆಳೆದುಕೊಳ್ಳೋದಕ್ಕೆ ಸಾಧ್ಯ ಆದರೆ ನಮ್ಮ ಕೆಲಸ ಸಾಧಿಸೋದು ಸುಲಭ ಆಗುತ್ತೆ. ಅದಕ್ಕೆ ಮೊದಲು ಸರಿಯು ಹತ್ತಿರ ಆಗಬೇಕು. ಈಗ ಹೇಗೂ ಮನೇಲಿ ಯಾರೂ ಇಲ್ಲ, ನನ್ನ ಕೆಲಸ ಈಗಲೇ ಶುರು ಮಾಡ್ಕೊಳ್ಳೋದು ಒಳ್ಳೆಯದು ಎಂದ ಅರುಣನ ಮಾತನ್ನು ಅಂಗೀಕರಿಸಿದ ಅಣ್ಣಯ್ಯ. ಹಾಗೆ ಲಕ್ಷ್ಮಿ ಹತ್ರ ಗಿರ್ಜಮ್ಮನ ಬಗ್ಗೆ ವಿಚಾರಿಸು ಎಂದ ಅಣ್ಣಯ್ಯನ ಮಾತು ಅರುಣನಿಗೆ ಸರಿ ಎನ್ನಿಸಿತು. ಅರುಣ್ ಒಳಗೆ ಬಂದವನು ಅಡುಗೆ ಮನೆ ಕಡೆ ಕಣ್ಣು ಹರಿಸಿದ. ಆಕಾಶವೇ ತಲೆ ಮೇಲೆ ಬಿದ್ದಂತೆ ಕುಳಿತಿದ್ದ ಲಕ್ಷ್ಮಿಯವರ ಬಳಿ ಬಂದು, ಲಕ್ಷ್ಮಿ, ಯಾಕೆ ಹೀಗೆ ಕೂತಿದ್ದೀರಾ ಎಂದು ಕೇಳಿದ. ಅರುಣನ ಕರೆಗೆ ಒಮ್ಮೆ ಬೆಚ್ಚಿದರು ಲಕ್ಷ್ಮಿ. ಹಾಂ, ಏನಿಲ್ಲ ಅರುಣ್, ಏನಾದರೂ ಬೇಕಿತ್ತಾ ಎಂದು ಕೇಳಿದರು.
ಅವರ ನಡವಳಿಕೆಯಿಂದ ಏನೋ ಹೆಚ್ಚು ಕಮ್ಮಿ ಆದಾಗಿದೆಯಲ್ಲ ಎಂದುಕೊಂಡ ಅರುಣ್, ಸ್ವಲ್ಪ ಕಾಫಿ ಕೊಡಿ ಎಂದನು. ಲಕ್ಷ್ಮಿ ತಂದುಕೊಟ್ಟ ಕಾಫಿಯ ಒಂದು ಗುಟುಕು ಕುಡಿದ ಅರುಣ ಮುಖ ಸಿಂಡರಿಸಿದ. ಏನು ಲಕ್ಷ್ಮಿ, ಕಾಫಿಗೆ ಸಕ್ಕರೆನೇ ಹಾಕಿಲ್ಲ, ಏನಾಗಿದೆ ನಿಮಗೆ, ಎಲ್ಲಿದೆ ನಿಮ್ಮ ಜ್ಞಾನ ಎಂದು ರೇಗಿದ. ಅಯ್ಯೋ ಸಾರಿ ಕಣಪ್ಪ, ನಿಮಗೆ ಬೇರೆ ಕಾಫಿ ಮಾಡಿಕೊಡ್ತೀನಿ ಎಂದು ಅರುಣನ ಕೈಲಿದ್ದ ಕಾಫಿ ತೆಗೆದು ಸಿಂಕಿನಲ್ಲಿ ಚೆಲ್ಲಿದರು. ಕಾಫಿ ಬಿಸಿ ಮಾಡಲು ಹೋದವರು ಟೀ ಪುಡಿಯನ್ನು ಕೈಲಿ ತೆಗೆದುಕೊಂಡರು. ಅವರ ಅನ್ಯಮನಸ್ಕತೆಯನ್ನು ಗುರುತಿಸಿದ ಅರುಣ್ ಅದರಿಂದ ತನಗೇನಾದರೂ ಲಾಭವಾಗಬಹುದೇ ಎಂದು ಯೋಚಿಸತೊಡಗಿದ. ಏನಾಯ್ತು ಲಕ್ಷ್ಮಿ, ಯಾಕೆ ಒಂಥರ ಇದ್ದೀರಾ? ಅಮ್ಮೋರ ಬಗ್ಗೆ ಯೋಚನೆನಾ? ಅಮ್ಮೋರು ಬೇಗ ಹುಷಾರಾಗಿ ಬರ್ತಾರೆ ಬಿಡಿ ಎಂದು ದನಿಯಲ್ಲಿ ಎಂದೂ ಕಾಣದ ಮೃದುತ್ವ ತುಂಬಿ ಹೇಳಿದ. ಅರುಣನ ಮೃದು ಧ್ವನಿ ಕೇಳಿದ ಲಕ್ಷ್ಮಿಯವರಿಗೆ ದುಃಖ ಉತ್ತರಿಸಿ ಬಂತು. ಅಮ್ಮೋರ್ ವಿಷಯ ಅಲ್ಲ ಅರುಣ್, ಅದು ಅದು ಸರಿಯೂ ವಿಷಯ ಎಂದರು ನಿಧಾನವಾಗಿ. ಸರಯು ವಿಷಯ ಎಂದ ಕೂಡಲೇ ಅರುಣ್ ಮೈಯೆಲ್ಲ ಕಿವಿಯಾಗಿಸಿ ಕುಳಿತನು. ಸರಿಯು ವಿಷಯನಾ? ಏನಾಯಿತು ಸರಿಯುಗೆ? ಕುತೂಹಲದಿಂದ ಕೇಳಿದ. ಅವಳಿಗೇನೂ ಆಗಿಲ್ಲ, ಕೋಪದಲ್ಲಿ ಅಸಡ್ಡೆಯನ್ನು ಬೆರೆಸಿ ಹೇಳಿದವರು ಅಡಿಗೆ ಮನೆ ಬಾಗಿಲ ಬಳಿ ಹೋಗಿ ಬೇರೆ ಯಾರೂ ತಮ್ಮ ಮಾತು ಕೇಳಿಸಿಕೊಳ್ಳುತ್ತಿಲ್ಲ ಎಂಬುದನ್ನು ಖಚಿತಪಡಿಸಿಕೊಂಡು ಬಂದರು. ಅವಳೊಬ್ಳು ಗೋಸುಂಬೆ ಅರುಣ, ಮನೆಯವರೆಲ್ಲ ಇದ್ದಾಗ ಮಗುನ ಅಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ಲು, ಈಗ ನೋಡಿದ್ರೆ ಅಪ್ಪುನ ಹೆದರಿಸ್ತಾ ಇದ್ದಾಳೆ. ನಾನದನ್ನು ಬಾಗಿಲು ಮರೆಯಲೇ ನಿಂತು ನೋಡ್ತಾ ಇದ್ದೆ, ಏನು ಮಾಡ್ತಾಳೆ ಇವಳು ಅಂತ ನೋಡ್ತಾ ಇದ್ದರೆ ರಾಯ್ ರೂಮಲ್ಲಿ ಏನೋ ಹುಡುಕ್ತಾ ಇದ್ದಾಳೆ. ಅವಳು ಕಳ್ಳಿ ಇದ್ರೂ ಇರ್ಬೋದು, ದೊಡ್ಡ ಗುಟ್ಟು ಹೇಳುವಂತೆ ಕೊನೆಯ ವಾಕ್ಯವನ್ನು ಪಿಸುಗುಡುವ ದನಿಯಲ್ಲಿ ಹೇಳಿದಳು. ಆ ಮಾತನ್ನು ಕೇಳಿ ಅರುಣನಿಗೆ ಕುಳಿದು ಕುಪ್ಪಳಿಸುವಷ್ಟು ಖುಷಿಯಾಗಿತ್ತು. ಭಾರೀ ಯೋಚನೆಯಲ್ಲಿರುವಂತೆ ಮುಖ ಮಾಡಿ ಹೌದಾ ಎಂದು ಆಶ್ಚರ್ಯವನ್ನು ನಟಿಸಿ ಒಂದೆರಡು ಕ್ಷಣ ಚಿಂತಿಸಿ, ಲಕ್ಷ್ಮಿ, ಈ ವಿಷಯನ ಮನೆಯವರಿಗೆ ಯಾರಿಗೂ ಹೇಳಬೇಡಿ, ಪಾಪ ಮೊದಲೇ ತೊಂದರೆಯಲ್ಲಿದ್ದಾರೆ ಅವರೆಲ್ಲ, ಈಗ ಸರಿಯೋ ವಿಷಯ ಗೊತ್ತಾದರೆ ಇನ್ನೂ ಬೇಜಾರು ಮಾಡ್ಕೊಳ್ತಾರೆ. ನಂಗೆ ಹೇಳಿದಾರಲ್ವಾ, ನಾನು ನೋಡ್ಕೊಳ್ತೀನಿ ಬಿಡಿ, ನೀವು ಕೂಡ ಯಾವ ವಿಷಯನೂ ತಿಳಿದೇ ಇರೋ ಹಾಗೆ ಇದ್ಬಿಡಿ ಎಂದನು. ಆಗಲೇ ಅರುಣ, ನಾನು ಯಾರ ಹತ್ರ ಏನೂ ಹೇಳೋದಿಲ್ಲ, ನೀನು ಮಾತ್ರ ಅವಳನ್ನು ಸುಮ್ಮನೆ ಬಿಡಬೇಡ ಎಂದರು ಕೋಪದಿಂದ. ಖಂಡಿತ ಸುಮ್ಮನೆ ಬಿಡೋದಿಲ್ಲ ಎಂದು ತುಟಿ ಕೊಂಕಿಸಿ ನಕ್ಕನು ಅರುಣ್. ಢವಗುಟ್ಟುವ ಎದೆಯನ್ನು ಸಂಭಾಳಿಸುತ್ತಾ ಅಣ್ಣಯ್ಯನ ಮುಂದೆ ಹೋಗಿ ನಿಂತಳು ಮಾಯಾ. ಅಷ್ಟರಲ್ಲಾಗಲೇ ಪೊನ್ನಿ ಸುಬ್ಬಯ್ಯ ಇಬ್ಬರೂ ಬಂದು ನಿಂತಿದ್ದರು. ಏನು ಪೊನ್ನಿ, ನಿನ್ನ ಕಳ್ಳಾಟ ನಮಗೆ ಗೊತ್ತಾಗಲ್ಲ ಅಂದ್ಕೊಂಡಿದೀಯಾ? ಅಪ್ಪನ ನೋಡ್ಕೊಳ್ಳೋಕೆ ಸೋಂಬೇರಿತನ ಮಾಡಿ ಕಾಯಿಲೆ ನೆಪ ಹೂಡಿ ಆಸ್ಪತ್ರೆ ಸೇರಿಕೊಂಡೆ ನೋಡು, ಅದ್ರ ಫಲ ಈಗ ನಾವು ಅನುಭವಿಸೋ ಹಾಗಾಗಿದೆ, ಏರಿಳಿತವಿಲ್ಲದ ದನಿಯಲ್ಲಿ ಹೇಳಿದನು ಅಣ್ಣಯ್ಯ.
ತಪ್ಪಾಯ್ತು ಧಣಿ, ಮೊದಲೆರಡು ದಿನ ನಾಟಕ ಮಾಡಿದ ನಿಜ, ಆದರೆ ಆಮೇಲೆ ನಿಜವಾಗ್ಲೂ ಹುಷಾರು ತಪ್ಪಿತು. ನಂಗೇನು ಮಾಡಬೇಡಿ ಬುದ್ಧಿ. ಕಣ್ಣಲ್ಲಿ ನೀರು ತುಂಬಿಕೊಂಡು ಅಣ್ಣಯ್ಯನ ಪಾದದ ಬಳಿ ಕುಸಿದು ಕುಳಿತು ಹೇಳಿದಳು ಪೊನ್ನಿ. ಸರಿ, ನಿಂಗೇನು ಮಾಡಲ್ಲ, ಆದರೆ ನೀನು ಇವತ್ತೇ ಈ ಊರು ಬಿಟ್ಟು ಹೋಗಬೇಕು. ಮತ್ತೆ ನನ್ನ ಕಣ್ಣಿಗೆ ಬೀಳಬೇಡ. ಮತ್ತೆ ನನ್ನ ಕಣ್ಣಿಗೇನಾದ್ರು ಬಿದ್ದರೆ ನಿನ್ನ ಜೀವಕ್ಕೆ ನಾನು ಗ್ಯಾರಂಟಿ ಕೊಡಲ್ಲ. ಸುಬ್ಬಯ್ಯ, ಅವಳನ್ನು ಬೇರೆ ಊರಿಗೆ ಬಿಟ್ಟು ಬರೋ ಜವಾಬ್ದಾರಿ ನಿಂದು ಎಂದು ಅವರಿಬ್ಬರನ್ನೂ ಅಲ್ಲಿಂದ ಕಳುಹಿಸಿದನು. ಜೀವ ಉಳಿದ ಖುಷಿಯಲ್ಲಿ ಹೊರಟ ಅವರಿಬ್ಬರಿಗೂ ತಿಳಿದಿರಲಿಲ್ಲ ತಾವು ಮುಂದೆ ತಲುಪಿರುವ ಊರು ಯಮಪುರಿ ಎಂದು. ಅಣ್ಣಯ್ಯ ಅವರ ಕೊನೆಯ ಪ್ರಯಾಣಕ್ಕೆ ಈಗಾಗಲೇ ಮುನ್ನುಡಿ ಬರೆದಿರುವುದು ಅವರಿಬ್ಬರಿಗೂ ಅಜ್ಞಾತವಾಗಿತ್ತು. ಅಣ್ಣಯ್ಯ, ನನ್ನ ತಪ್ಪಾಯ್ತಣ್ಣಯ್ಯ, ನಾನು ಬೇಕು ಅಂತ ಮಾಡಿದ ತಪ್ಪಲ್ಲ, ಮಾಯಾ ದನಿಯಲ್ಲಿನ ನಡುಕ ಅಡಗಿಸುತ್ತಾ ಹೇಳಿದಳು. ಗೊತ್ತಾಗಿ ಮಾಡಿದ್ಯೋ ಗೊತ್ತಾಗದೆ ಮಾಡಿದ್ಯೋ, ಒಟ್ಟಲ್ಲಿ ಗಿರ್ಜಮ್ಮ ನಮ್ಮ ಕೈಯಿಂದ ಜಾರು ಹೋದ್ಲು, ದುಃಖ ತುಂಬಿದ ದನಿಯಲ್ಲಿ ಹೇಳಿದ ಅಣ್ಣಯ್ಯ. ಹೇಗಿದ್ರೂ ನಿನ್ನ ಸೇಡು ಮುಗ್ದಿದೆ. ನಿಮ್ಮ ಅಕ್ಕನ ಸಾವಿಗೆ ಕಾರಣ ಆದವ್ರಿಗೆ ಕೊಡಬೇಕಾದ ಶಿಕ್ಷೆ ಕೊಟ್ಟಿದ್ಯಾ, ಹಾಗಾಗಿ ನಿನಗಿದರಲ್ಲಿ ಆಸಕ್ತಿ ಕಡಿಮೆ ಆಗಿರೋದು ತಪ್ಪೇನಿಲ್ಲ ಬಿಡು. ಅಣ್ಣಯ್ಯನಿಗೆ ಯಾರಿಗೆ ಎಲ್ಲಿ ಹೊಡೆದರೆ ನೋವಾಗುತ್ತದೆ ಎಂಬ ವಿಷಯ ಚೆನ್ನಾಗಿಯೇ ಗೊತ್ತಿದೆ. ನೀನು ಎಷ್ಟು ದಿನ ದ್ವಂತ ದ್ವೇಷದ ಭಾವದಲ್ಲೇ ಬದುಕ್ತೀಯಾ? ಜೀವನ ಮದುವೆಯಾಗಿ ಸುಖವಾಗಿರು ಹೋಗು ಎಂದನು ಭಾರವಾದ ದನಿಯಿಂದ. ಆದರೆ ನಾನು ಮಾತ್ರ ಲವೀನಾ ಆಂಟಿನ ಹುಚ್ಚಾಸ್ಪತ್ರೆ ಸೇರೋ ಹಾಗೆ ಮಾಡಿದವ್ರನ್ನ ಯಾವತ್ತೂ ಕ್ಷಮಿಸಲ್ಲ. ಆ ಮನೆಯವ್ರಿಗೆ ಎಲ್ಲರಿಗೂ ಶಿಕ್ಷೆ ಕೊಡ್ತೀನಿ. ಎಲ್ಲರೂ ನರಳಬೇಕು. ನನ್ನ ಲವೀನಾ ಆಂಟಿ ಎಷ್ಟು ನರಳ್ತಾ ಇದ್ದಾರೋ ಅದಕ್ಕಿಂತ ಹೆಚ್ಚು ನರಳಬೇಕು. ನನ್ನ ತಂಗಿ ಹಾಗಿರೋ ನಿನ್ನನ್ನು ಅನಾಥ ಭಾವ ಕಾಡುವ ಹಾಗೆ ಮಾಡಿದ್ರಲ್ಲ, ಅವರೆಲ್ಲ ನರಕ ಅನುಭವಿಸೋ ಹಾಗೆ ಮಾಡ್ತೀನಿ. ಕ್ಷಣ ಕ್ಷಣಕ್ಕೂ ಬದಲಾಗುತ್ತಿರುವ ಅವನ ಮುಖಭಾವ, ದನಿಯಲ್ಲಿನ ಏರಿಳಿತ ಅಣ್ಣಯ್ಯನಿಗೆ ಆಗಿರುವ ನಿರಾಸೆ ದುಃಖವನ್ನು ಮಾಯಾಳಿಗೆ ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದವು. ನನ್ನನ್ನು ಕ್ಷಮಿಸು ಅಣ್ಣಯ್ಯ, ನನ್ನಿಂದ ತಪ್ಪಾಗಿದೆ. ಇನ್ಮುಂದೆ ಈ ರೀತಿ ಆಗಲ್ಲ. ಈಗಾಗಿರೋ ತಪ್ಪನ್ನು ನಾನೇ ಸರಿ ಮಾಡ್ತೀನಿ. ಪ್ಲೀಸ್ ನನಗೆ ಇನ್ನೊಂದು ಚಾನ್ಸ್ ಕೊಡು ಅಣ್ಣಯ್ಯ ಎಂದು ಕಣ್ಣೀರು ಸುರಿಸತೊಡಗಿದಳು ಮಾಯಾ. ನೀನು ಅಳಬೇಡ ಜನಿ, ನೀನು ಅತ್ರೆ ಜೆಸ್ಸಿ ಆತ್ಮ ಸಂಕಟ ಪಡುತ್ತೆ ಎನ್ನುತ್ತಾ ಮಾಯಾಳ ತಲೆನೇವರಿಸುತ್ತಾ ಸಮಾಧಾನ ಮಾಡಿದನು ಅಣ್ಣಯ್ಯ. ಅವನ ಹೆಗಲಿಗೊರಗಿ ಅಳುತ್ತಿದ್ದವಳ ಕಣ್ಣೀರು ಅಣ್ಣಯ್ಯನ ಭುಜ ತೋಯಿಸುತ್ತಿತ್ತು. ದುಷ್ಟ ನಗುವೊಂದು ಅಣ್ಣಯ್ಯನ ಮುಖದಲ್ಲಿ ರಾರಾಜಿಸುತ್ತಿತ್ತು.
ಇತ್ತ ರಾಯರು ಗಿರಿಜಮ್ಮ ಇದ್ದ ಕಡೆ ತಲುಪಿದ್ದರು. ಗಿರಿ, ಮತ್ತೆ ನಿನ್ನನ್ನು ಈ ರೀತಿ ನೋಡ್ತೀನಿ ಅಂದ್ಕೊಂಡಿರಲಿಲ್ಲ ಕಣೆ, ಸಂತಸದಿಂದ ಪ್ರೀತಿ ತುಂಬಿದ ದನಿಯಲ್ಲಿ ಹೇಳಿದರು ರಾಯರು. ಸದಾ ಅರೆ ಪ್ರಜ್ಞಾವಸ್ಥೆಯಲ್ಲೇ ಇರುತ್ತಿದ್ದ ಮಡದಿ ತಮ್ಮನ್ನು ಕಂಡು ತುಟಿಯರಳಿಸಿ ನಕ್ಕಿದ್ದನ್ನು ಕಂಡ ರಾಯರು ಭಾವುಕರಾಗಿದ್ದರು. ಹಾಸಿಗೆ ಮೇಲೆ ಮಲಗಿದ್ದ ಮಡದಿಯ ಕೈಯನ್ನು ತಮ್ಮ ಕೈಯೊಳಗೆ ತೆಗೆದುಕೊಂಡಾಗ ರಾಯರಿಗೆ ಸಂಕಟವಾಯಿತು. ಸದಾ ಕಿಣಿಕಿಣಿಯ ನಾದ ಹೊರಡಿಸುತ್ತಿದ್ದ ಕೆಂಪಿನ ಬಳೆಗಳನ್ನು ತೊಟ್ಟುಕೊಳ್ಳುತ್ತಿದ್ದ ತುಂಬುಗೈ ಬದಲಾಗಿ ಅವರಿಂದು ಕಂಡಿದ್ದು ಹತ್ತಿಯಷ್ಟು ಹಗರಾಗಿ ಬಿಳುಚಿಕೊಂಡಿದ್ದ ಕೋಲು ಕೈಗಳು. ನನ್ನ ಕ್ಷಮಿಸ್ಬಿಡು ಗಿರಿ, ನಿನ್ನನ್ನು ಎಂಥ ರಾಕ್ಷಸಿ ಕೈಯಲ್ಲಿಟ್ಬಿಟ್ಟಿದ್ದೆ. ತುಂಬ ನಂಬಿಟ್ಟೆ ಕಣೆ ಮಾಯನ. ತಪ್ಪು ನನ್ನದಾದರೂ ಶಿಕ್ಷೆ ನಿನಗಾಗ್ಬಿಡ್ತು. ಪತಿಯ ಕಣ್ಣಲ್ಲಿ ನೀರು ತುಂಬಿದ್ದನ್ನು ಸಹಿಸಲಾದರು ಗಿರಿಜಮ್ಮ. ಅಶಕ್ತವಾದ ನಡುಗುವ ಕೈಗಳಿಂದಲೇ ಕಣ್ಣೀರು ತೊಳೆದರು. ಆ ಕೈಗಳನ್ನು ತಮ್ಮ ಕೆನ್ನೆಗೆ ಒತ್ತಿಕೊಂಡ ರಾಯರು, ಸದ್ಯ ದೇವರ ದಯೆ, ನೀನು ನಮಗೆ ವಾಪಸ್ ಸಿಕ್ಕದೆ ಎಂದರು. ಮಾಗಿದ ಜೀವಗಳ ನಡುವಿನ ಒಲವಿನ ಒರತೆ ಕಂಡ ಕಿರಿಜೋಡಿಗಳು ಸಂತಸಗೊಂಡವು. ಸುಶಾಂತ್ ಸುಷ್ಮಾಳ ಕೈ ಹಿಡಿದು ಮೃದುವಾಗಿ ಅದುಮಿ ತನ್ನ ಪ್ರೀತಿ ವ್ಯಕ್ತಪಡಿಸಿದರೆ, ಸುಮಂತ್ ತನ್ನದೆಯಲ್ಲಿ ಅಡಗಿದ್ದ ಸರಯುವನ್ನು ಕಣ್ಣು ಮುಚ್ಚಿ ಕಾಣತೊಡಗಿದ. ಇತ್ತ ಮಾಯಾಳ ತವರಿಗೆ ಬಂದಿದ್ದ ವಿಶ್ವಾಸ್ ಅಲ್ಲಿ ಲವೀನಾ ಥಾಮಸ್ರ ಬಗ್ಗೆ ಕೇವಲ ಒಳ್ಳೆಯ ಮಾತುಗಳನ್ನೇ ಕೇಳುತ್ತಿದ್ದ. ಜೆನ್ನಿ ಬಗ್ಗೆ ತಿಳಿಯಲು ಬಂದವನಿಗೆ ಆ ಕುಟುಂಬದ ಬಗ್ಗೆ ಒಂದೇ ಒಂದು ಅಪಶಬ್ದ ಕೇಳಿಬಂದಿರಲಿಲ್ಲ. ಆ ಊರಿನ ಹಿರಿ ಕಿರಿ ತಲೆಗಳಿಂದ ತಿಳಿದು ಬಂದಿದ್ದರಲ್ಲಿ ಅವನಿಗೆ ಉಪಯುಕ್ತ ಎನಿಸಿದ ಮಾಹಿತಿ ಒಂದೇ, ಜೆಸ್ಸಿ ಓದುತ್ತಾ ಇದ್ದಿದ್ದು S P M S college. ಮತ್ತು ಆ ಕಾಲೇಜ್ ಬೃಂದಾವನದ ಒಡೆತನದಲ್ಲಿತ್ತು. ಚುಕ್ಕಿಗಳು ಬಿಡಿಬಿಡಿಯಾಗಿ ಹರಡಿವೆ. ಒಂದಕ್ಕೊಂದನ್ನು ಸೇರಿಸಿ ಎಳೆ ಎಳೆಯುವ ಜವಾಬ್ದಾರಿ ವಿಶ್ವಾಸನ ಮೇಲಿದೆ. ನಾನು ಹೇಳೋವರೆಗೂ ಬಾಯಿ ಮೇಲಿಂದ ಬೆರಳು ತೆಗಿಬಾರ್ದು, ಉಸಿರು ಹೊರಗೆ ಬರಬಾರ್ದು, ಇಲ್ಲಾಂದರೆ ಗೊತ್ತಲ್ಲ ಎಂದು ಕೈಲಿದ್ದ ಕೋಲು ತೋರಿಸಿ ಅಪ್ಪುವನ್ನು ಬೆದರಿಸುತ್ತಿದ್ದಳು ಸರಯು. ಅರೆತೆರೆದಿದ್ದ ಬಾಗಿಲ ಸಂದಿಯಿಂದ ನೋಡುತ್ತಲಿದ್ದ ಅರುಣ್. ರಾಯರ ಕೋಣೆಯಲ್ಲಿ ಒಂದು ಬೀರುವಿನ ಬಾಗಿಲು ತೆಗೆದಿತ್ತು. ಇನ್ನೊಂದು ಬೀರುವಿನ ಬಾಗಿಲನ್ನು ತೆರೆಯಲು ಹರಸಾಹಸ ಪಡುತ್ತಿದ್ದಳು ಸರಯು. ಏನಾದರೂ ಸಹಾಯ ಬೇಕಾ ಎನ್ನುತ್ತಾ ಒಳಬಂದ ಅರುಣನನ್ನು ಕಂಡು ಸರಯು ಕೈಲಿದ್ದ ಬೀಗದ ಕೈಗೊಂಚಲು ನೆಲ ಸೇರಿತ್ತು. ಉಗುಳು ನುಂಗುತ್ತಾ ನಿಂತ ಸರಯುವಿನ ಬಳಿ ಬಂದ ಅರುಣ್. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.